ಒಂದು ಲವರ್ಸ್ ಡೇಗೆ ಒಂದು ಸ್ವೀಟ್ ಗಿಫ್ಟ್ ಅಂತ ಹೇಳ್ಬೋದು. ಸೆಲೆಬ್ರಿಟಿ ಶೋ ಆದ್ಮೇಲೆ ಬೇರೆ ಬೇರೆ ಕಡೆ ಇಂಡಸ್ಟ್ರಿ ಕಡೆಯಿಂದ ಮೆಚ್ಚುಗೆ ವ್ಯಕ್ತವಾಯಿತು ಕತೆಗೆ. ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೀರಾ, ನಿಮ್ಮ ರಿವ್ಯೂ ಹೇಳ್ಬಿಡಿ ಫಸ್ಟ್.
ತುಂಬ ಸಿ, ಇದು ನಾನು ಮೂರನೇ ಸರ್ತಿ ಸಿನಿಮಾ ನೋಡ್ತಾ ಇದ್ದೀನಿ. ನೀವು ಬೆಂಗಳೂರಲ್ಲಿ ನೋಡಿದ್ವಿ ನಿನ್ನೆ ಸೆಲೆಬ್ರಿಟಿ ಪ್ರೀಮಿಯರ್ ಶೋ, ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಆಡಿಯನ್ಸ್ ಜೊತೆ, ಬೆಂಗಳೂರು ಆಡಿಯನ್ಸ್ ಜೊತೆ ಸಿನಿಮಾ ನೋಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ, ತುಂಬ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಪ್ರತಿ ಸಲ ನಾನು ಸಿನಿಮಾ ನೋಡುವಾಗ ಒಂದು ಬೇರೆ ಫೀಲಿಂಗೇ ಒಳಗಡೆಯಿಂದ ಬರುತ್ತೆ. ಲೈಕ್ ಆ ಇಮೋಷ್ನಲ್ ಫೀಲಿಂಗ್ ಎಷ್ಟೇ ಸತಿ ನೋಡಿದ್ರು ಬೋರ್ ಫೀಲ್ ಅನ್ಸಲ್ಲ. ಸೊ ಹಾಗಾಗಿ ತುಂಬ ಖುಷಿ ಆಗ್ತಾ ಇದೆ. ತುಂಬ ಪ್ರೇಕ್ಷಕರು ತುಂಬ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಅಫ್ಕೋರ್ಸ್ ವ್ಯಾಲೆಂಟೈನ್ಸ್ ಡೇ ಇದೆ. ಇದು ನಮ್ಮ ಕಡೆಯಿಂದ ಒಂದು ಗಿಫ್ಟ್, ಒಂದು ರೋಸ್ ನಾವು ಕೊಡ್ತಾ ಇದೀವಿ ನಮ್ಮ ಸಿನಿಮಾ. ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ಬಂದು ನೋಡಿ ನಮ್ಮನ್ನ ಗೆಲ್ಲಿಸಿ. Thank you.
Nandini crush of Karnataka ಅಂತ ಹೇಳ್ತಾ ಇದ್ದಾರೆ.
<laughs> ಸಿಹಿ ಆದ್ಮೇಲೆ ನಂದಿನಿ ಬರ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ because ಎಲ್ಲರೂ ಜನಗಳೆಲ್ಲ ಎಕ್ಸೆಪ್ಟ್ ಮಾಡಿದ್ದಾರೆ ಎಲ್ಲ ಪಾತ್ರಗಳು, not just Nandini, ಎಲ್ಲರೂ ಅಭೀರ್ ಕ್ಯಾರೆಕ್ಟರು, ಪೃಥ್ವಿ ಕ್ಯಾರೆಕ್ಟರು ಎಲ್ಲರಿಗೂ ಇಷ್ಟ ಆಗಿದ್ದಾರೆ, ಅಶ್ವತಿ ಕ್ಯಾರೆಕ್ಟರು. ಸೊ ಹಾಗಾಗಿ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ರೆ ನನಗೆ ತುಂಬ ಖುಷಿ, ಇನ್ನೂ ಜಾಸ್ತಿ ಸಿನಿಮಾಸ್ ಬರುತ್ತೆ. ಸೊ ಹಾಗಾಗಿ I am very happy.
ಈಗಿನ ಯೂತ್ಸ್ಗೆ ಮದುವೆ ಆದ್ಮೇಲೂ ಲವ್ ಮಾಡ್ಬೋದು ಅನ್ನುವಂತ ಒಂದು ಮೆಸೇಜ್ ಕೊಟ್ಟಿದ್ದೀರಾ ಸಿನಿಮಾದಲ್ಲಿ. ನಿಮ್ಮ ಡೆಫಿನೇಷನ್ ಏನು ಪ್ರೀತಿ ಬಗ್ಗೆ?
ಆಕ್ಚುಲಿ ಅದು ಆಕ್ಚುಲಿ ಒಂದು ತುಂಬ ಪವರ್ಫುಲ್ ಡೈಲಾಗ್. ಸಿ, ಇನ್ಫ್ಯಾಕ್ಚುಯೇಷನ್ ಎಲ್ಲ ನಡೆಯುತ್ತೆ ಕಾಲೇಜಲ್ಲಿ, ಸ್ಕೂಲಲ್ಲಿ, ಬಟ್ ನಿಜವಾಗ್ಲೂ ಪ್ರೀತಿ ಅಂದರೆ ಅದರಲ್ಲಿ ಸ್ಯಾಕ್ರಿಫೈಸ್ ಇರುತ್ತೆ, ಅದರಲ್ಲಿ ಜಗಳ ಇರುತ್ತೆ, ಅದರಲ್ಲಿ ಕೋಪ ಇರುತ್ತೆ. ಬಟ್ ಅದ್ರ ಮೀರಿ ನಾವು ಬದುಕಬೇಕಲ್ವಾ? ಲೈಕ್ ದಿನ ಎಲ್ಲ every day we to choose to love that person. ಅದೇ ನಿಜ ಒಂದು ಪ್ರೀತಿ ಅನ್ನೋದೆಲ್ಲ ಮದುವೆ ಆದ್ಮೇಲೆ ಗೊತ್ತಾಗುತ್ತೆ. ಸೊ ಹಾಗಾಗಿ love is very pure and love is ಏನ ನಮ್ಮ ಸಿನಿಮಾದಲ್ಲಿ bhuvanam gaganam ಅಂದರೆ not just love between two people, but love ನಮ್ಮ ಪ್ರಪಂಚದ ಲೈಕ್ ನೇಚರ್ ಜೊತೆ ಹೆಂಗ್ ನಾವು ಪ್ರೀತಿ ಮಾಡ್ಬೋದು ಅಂತ, ನೇಚರ್ ನಮಗೆ ಹೆಂಗ್ ಪ್ರೀತಿ ತೋರಿಸ್ತಾರೆ ಕೂಡ ಈ ಸಿನಿಮಾದಲ್ಲಿ ತೋರಿಸಿದೀವಿ. ಲೈಕ್ ರೇನ್ ನಮ್ಮ ಕಂಪ್ಯಾನಿಯನ್, ಬೀಚ್ ನಮ್ಮ ಕಂಪ್ಯಾನಿಯನ್, ಮಲೆಗಳು ನಮ್ಮ ಕಂಪ್ಯಾನಿಯನ್ ಇರ್ಬೋದು. ಜೀವನದಲ್ಲಿ ಯಾರು ಇರಲಿಲ್ಲ ಆದ್ರೂ a beach is your companion. Beach ನಿಮ್ಮ ಲವರ್ ಇರ್ಬೋದು. ನಾನು ಕೆಲವೊಂದು ಸತಿ ನಾನೇ ಬೀಚ್ ಒಬ್ಳೇ ಹೋಗಿ ಕೂತಿದ್ದೀನಿ, because it feels like ನಾವು ಮಾತಾಡ್ಬೋದು ಲೈಕ್ ಬೀಚ್ ಜೊತೆ, like to the wave. It is actually very ತುಂಬ ಮೀನಿಂಗ್ಫುಲ್ ಕನೆಕ್ಷನ್ ಇರುತ್ತೆ ವಿತ್ the nature. So ಹಾಗಾಗಿ ನಮ್ಮ ಸಿನಿಮಾಲ್ಲಿ ಅದು ತೋರಿಸ್ತಿದ್ದೀವಿ.
ಸಿನಿಮಾ ನೋಡ್ತಾ ನೋಡ್ತಾ Christ, Saint Joseph, college days ನೆನಪಾಯ್ತಾ ನಿಮ್ಗೆ?
<laughs> ಅಫ್ಕೋರ್ಸ್, ಖಂಡಿತ. ಅಲ್ಲೇ ಪ್ರೀತಿ ಫಸ್ಟ್ ಆಯ್ತು. ಸೊ ಹಾಗಾಗಿ ಅಫ್ಕೋರ್ಸ್ ಲೈಕ್ ಟ್ಯೂಷನಲ್ಲಿ ಪ್ರೀತಿ ಆಗುತ್ತೆ. ಎಸ್, ಬಂದು ನೋಡಿ, ಸಿನಿಮಾ ನೋಡಿ. Not just for lovers but family audience, friends ಎಲ್ಲರೂ ಬಂದು ಸಿನಿಮಾ ನೋಡ್ಬೋದು. ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.